ಬಂದ್ವಿ, ಕ್ಲೋಸಾ ಇದೆ. 1 ರೂಪಾಯಿ ಅಜ್ಜಿ ಅಂಗಡಿ. 50 ಪೈಸೆಗೆ ಶುರು ಮಾಡಿದ್ದಾರೆ, 1 ರೂಪಾಯಿಗೆ ಈಗಲೂ ಕೊಡ್ತಾ ಇದ್ದಾರೆ ಅಜ್ಜಿ. ಆಚೆ ನೋಡಬೇಕಾದ್ರೂ ಫುಲ್ ಆ್ಯಂಡ್ ಫುಲ್ಲು ಬೆಟ್ಟ, ಸೆಂಟ್ರಲ್ ಈ ಥರ ಒಂದು ಜಾಗ, ಈ ಥರ ಜಾಗದಲ್ಲಿ ತಿಂಡಿ ಕ್ರೇಜಿ ಕಾಂಬಿನೇಷನ್ ಅಂತಲೇ ಹೇಳ್ಬಿಡ್ತೀನಿ. ಒಂದು ಒಳ್ಳೆ ಜಾಗ ಗೈಸ್ ಇದಂತೂ ಗೊತ್ತಾ. ಬೆಟ್ಟ ಮೋಡ ಎರಡು ಮರ್ಜಾಗ ಹೋಗಿರುತ್ತೆ, ನೋಡೋಕ್ಕೆ ಒಂಥರ ಮಜಾ ಇರುತ್ತೆ ಅಂತಲೇ ಹೇಳ್ತೀನಿ. ಎಲ್ಲಿ ಲೊಕೇಶನ್? ಎಸ್, ಬಂದ್ವಿ, ಕ್ಲೋಸಾ ಇದೆ. 1 ರೂಪಾಯಿ ಅಜ್ಜಿ ಅಂಗಡಿ, ಬಟ್ ಕ್ಲೋಸ್ ಇರೋ ಥರ ಕಾಣಿಸ್ತಾ ಇದೆ, ಯಾರೂ ಇಲ್ಲ. ಹಿಂದೆ ಒಬ್ಬ ಟ್ರ್ಯಾಕ್ಟರ್ ಬರ್ತಾ ಇದ್ದಾರೆ, ಕೇಳೋಣ ಇರಿ. ಅಣ್ಣ, ನಾ 1 ರೂಪಾಯಿ ಇಡ್ಲಿ ಮುನ್ನಾಡಿ ರೈಟ್ ಸೈಡಾ? ಆமா, ಹಂಗ ರೈಟಾ? ಸರಿ, ಥ್ಯಾಂಕ್ಸ್ನಾ. ಕ್ಲೋಸ್ ಅಂತ ಅನ್ಕೊಬಿಟ್ಟೆ, ಬಟ್ ಮುಂದೆ ರೈಟ್ ಇದೆ ಅಂತ ಹೇಳ್ತಾ ಇದ್ದಾರೆ, ನೋಡೋಣ. ಇದೆ ಅನ್ಸುತ್ತೆ, ಮನುಷ್ಯ ನಿಲ್ಲಿಸ್ತಾ ಇದ್ದಾರೆ. ಇದೇನಾ? ಹಾಂ, ಸರಿ ಸರಿ ಸರಿನಾ, ಓಕೆ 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 ಓಕೆನಾ, ಓಕೆ ಓಕೆ. ಎಸ್, ಇದೆ ಅಂತೆ ಮನೆ. ಪಾಪ ಮನುಷ್ಯ ಟ್ರ್ಯಾಕ್ಟರ್ ನಿಲ್ಲಿಸಿ ನಮಗೆ ಅಡ್ರೆಸ್ನ ಹೇಳ್ತಾ ಇದ್ದಾರೆ. ಎಲ್ಲರೂ ನಮಸ್ಕಾರ, ನಾನು Shabareesh, ನೋಡ್ತಾ ಇದ್ದೀರಾ KFC, ಇದು Kannada Food Channel ಗುರು. ಇವತ್ತು ನಾವೆಲ್ಲಿದ್ದೀವಿ ಅಂದ್ರೆ ಕೊಯಂಬತ್ತೂರು ಗೈಸ್. ಕೊಯಂಬತ್ತೂರಲ್ಲಿ ಒಂದು ಸ್ಪಾಟ್ಗೆ ಬಂದಿದ್ದೀವಿ. ಇದು ಯಾವುದೇ ತರ ಕಮರ್ಷಿಯಲ್ ಹೋಟೆಲ್ ಅಲ್ಲ ಅಥವಾ ಪ್ರಮೋಷನ್ ಅಲ್ಲ. ಈ ಜಾಗಕ್ಕೆ ಆಲ್ರೆಡಿ ಸುಮಾರು ಬ್ಲಾಗರ್ಸ್ ಬಂದಿದ್ದಾರೆ. ನಾನು ಬರಬೇಕು, ಒಂದು ರೆಕಾರ್ಡ್ ಇರಲಿ ಅನ್ನೋದಕ್ಕೋಸ್ಕರ ನಾನು ಬಂದಿರೋದು. ಯಾವ ಜಾಗ ಅಂದ್ರೆ ಕೊಯಂಬತ್ತೂರು ವಡಿವೇಲಂಪಾಳ್ಯಮು, ಇಶಾಯಿಂದ ಜಸ್ಟ್ 15 ಕಿಲೋಮೀಟರ್ ದೂರದಲ್ಲಿರುವಂಥ ಈ 1 ರೂಪಾಯಿ ಅಜ್ಜಿ ಅಂಗಡಿ ಗೈಸ್. ಸುಮಾರು ಜನ ಆಲ್ರೆಡಿ ನೋಡಿರ್ತೀರಾ. 50 ವರ್ಷಗಳಿಂದ ಅಜ್ಜಿ ಮಾಡ್ಕೊಂಡು ಬರ್ತಿರುವಂಥ ಒಂದು ಜಾಗ. ಶುರು ಮಾಡಿದಾಗ 50 ಪೈಸೆ ಆಗಿತ್ತು, ಈಗ 1 ರೂಪಾಯಿಗೆ ಒಂದು ಇಡ್ಲಿ, ಅದಕ್ಕೆ ಚಟ್ನಿ ಸಾಂಬಾರ್ ಅಂತ ಕೊಡ್ತಾ ಬರ್ತಾ ಇದ್ದಾರೆ. 87 ವಯಸ್ಸಾಗಿದೆ, ಈಗಲೂ ಅವರೇ ಬೆಳಿಗ್ಗೆ 5 ಗಂಟೆಗೆ ಎದ್ದು ಅಡುಗೆ ಮಾಡಿ 7 ಗಂಟೆಯಿಂದ ಶುರು ಮಾಡ್ತಾರೆ, 11 ಗಂಟೆ ಗಂಟೆ ಸರ್ವ್ ಮಾಡ್ಕೊಂಡು ಬರ್ತಿರುವಂಥ ಒಂದು ಸ್ಪಾಟ್. ಯಾವುದೇ ಥರ ರಜಾ ಇರಲ್ಲ, ಬಟ್ ಯಾವ್ದಾದ್ರು ಇವೆಂಟ್ಸು ಎಲ್ಲಾದ್ರೂ ಫಂಕ್ಷನ್ ಅಂತ ಕರ್ಕೊಂಡು ಹೋಗ್ಬಿಟ್ರೆ ಆ ದಿವಸ ಮಾತ್ರ ರಜಾ ಇರುತ್ತೆ ಗಾಯ್ಸ. ನಮ್ಮ ಪುಣ್ಯ ಬಂದಿದ್ದ ದಿವಸ ಅಂತೂ ಇದ್ದಾರೆ.
ಜಮೀನು ಮಧ್ಯ ಒಂದು ಜಾಗದಲ್ಲಿ ಇರುವಂಥ ಒಂದು ಸ್ಪಾಟು. ಜಸ್ಟ್ ಇಡ್ಲಿ, ಚಟ್ನಿ, ಸಾಂಬಾರು ಇಷ್ಟೇ ಐಟಮ್ನ ಸರ್ವ್ ಮಾಡ್ಕೊಂಡು ಬರ್ತಿದ್ದಾರೆ ಗೈಸ್. ಸೊ ಹೋಗೋಣ, ಅವ್ರ ಹತ್ರ ಮಾತಾಡ್ಸೋಣ. ಖುಷಿ ಈ ಜಾಗಕ್ಕೆ ವಿಸಿಟ್ ಮಾಡೋದಕ್ಕಂತೂ. ಸೊ ಬನ್ನಿ ಹೋಗಿ ಟೇಸ್ಟ್ ಮಾಡ್ಬಿಟ್ಟು ಹೇಗಿದೆ ಅಂತ ನೋಡೋಣ. ಅದಕ್ಕಿಂತ ಮುಂಚೆ ನಮ್ಮ ಚಾನಲ್ಗೆ ಹೊಸದಾಗಿ ನೋಡ್ತಾರೆ ಲೈಕು, ಶೇರು, ಕಮೆಂಟು ಮರದೆ ಸಬ್ಸ್ಕ್ರೈಬ್ ಮಾಡಿ ಗೈಸ್. ಸ್ಟಾರ್ಟ್, ಬನ್ನಿ ಹೋಗೋಣ. ಅಲ್ಲಿ ನೋಡಿದ್ವಿ ಮನೆ ಇದೆ ಅಂತ ಕ್ಲೀನಾಗಿ ಒಂದು ಬೋರ್ಡ್ ಹಾಕ್ಬಿಟ್ಟು 1 ರೂಪಾಯಿ ಅಜ್ಜಿ ಅಂತ ಹಾಕಿದ್ದಾರೆ. ಬಟ್ ಅಲ್ಲಿ ಕೇಳಿದ್ರೆ ಸ್ವಲ್ಪ ಮುಂದೆ ಹೋಗಿ ಸಪ್ರೇಟಾಗಿ ಒಂದು ಮನೇಲಿ ಅವ್ರು ಇದ್ದಾರೆ, ಅಲ್ಲೇ ಮಾಡೋದಂತ ಹೇಳಿದ್ರು. ಬಂದು ನೋಡಿದ್ರೆ ಈ ಮಹೇಂದ್ರ ಫೌಂಡೇಶನ್ ಅವ್ರ ಕಡೆಯಿಂದ ಮನೆ ಕಟ್ಸಿದ್ದಾರೆ ಗೈಸ್. 50 ಪೈಸೆಗೆ ಸ್ಟಾರ್ಟ್ ಮಾಡಿದ್ದಾರೆ. ನಾನು ಸುಮಾರು ವೀಡಿಯೋಸ್ ನೋಡಿದ್ದೀನಿ. 50 ಪೈಸೆಗೆ ಶುರು ಮಾಡಿದ್ದಾರೆ, 1 ರೂಪಾಯಿಗೆ ಈಗಲೂ ಕೊಡ್ತಾ ಇದ್ದಾರೆ ಅಜ್ಜಿ. ಸೊ ಬನ್ನಿ ಹೋಗೋಣ, ಅವ್ರ ಹತ್ರನೇ ಮಾತಾಡ್ಸೋಣ. ಆದರೆ ಇಡ್ಲಿ ತೊಗೊಂಡು ಟೇಸ್ಟ್ ಮಾಡೋಣ. ಸುಮಾರು ಐಟಮ್ಸ್ ಇರಲ್ಲ, ಒಂದು ರೆಕಾರ್ಡ್ ಇರಲಿ ಅನ್ನೋದಕ್ಕೋಸ್ಕರ ಈ ಒಂದು ವಿಡಿಯೋ ಗೈಸ್. ಸುಮಾರು ಜಾಗ ಕಮರ್ಷಿಯಲ್ ಜಾಗಗಳಾಗಲಿ ಇಲ್ಲ ಪಾಪ್ಯುಲರ್ ಜಾಗಗಳನ್ನ ವಿಸಿಟ್ ಮಾಡ್ತೀವಿ. ಈ ಥರ ಒಂದು ಪ್ಲೇಸ್ ನಾವು ವಿಸಿಟ್ ಮಾಡಿದ್ದೀವಿ, ಬಂದು ಹೋಗಿದ್ದೀವಿ ಅಂತ ಒಂದು ರೆಕಾರ್ಡ್ಗೋಸ್ಕರ ಇಲ್ಲಿ ನಾವು ಬಂದಿರೋದು. ಸೊ ಹೋಗಿ ಅವ್ರನ್ನ ಮೀಟ್ ಮಾಡೋಣ, ಅವ್ರ ಹತ್ರ ಮಾತಾಡ್ಸೋಣ, ಇಡ್ಲಿ ಟೇಸ್ಟ್ ಮಾಡ್ಬಿಟ್ಟು ಹೇಗಿದೆ ಅಂತ ನೋಡೋಣ. ಅಲ್ಲೇ ಕೂತಿದ್ದಾರೆ. ಒಂದು ಚಿಕ್ಕ ಶೀಟ್ ಆಗಿರುವಂಥ ಒಂದು ಮನೆ, ಇಡ್ಲಿ, ಅದರೊಟ್ಟಿಗೆ ಸಾಂಬಾರು, ಚಟ್ನಿ ಅಂತ ಅನಿಸುತ್ತೆ. ಅಮ್ಮ ಇಡ್ಲಿ ಇರ್ಕಿಲ್ಯಾ? ಹಾಂ, ஒரு ಪ್ಲೇಟ್ ಇಡ್ಲಿ. ಈ ವಯಸ್ಸಲ್ಲಂತೂ ದೇವ್ರೊಳಗೆ ನಾವು ಬದುಕಿರಲ್ಲ, ಯಾವಾಗ ಹೋಯ್ತೀವೋ ಗೊತ್ತಿಲ್ಲ. ಬಟ್ ಇವ್ರು ಇನ್ನೂ ದುಡಿತಾ ಇದ್ದಾರೆ, ಕಡಿಮೆ ಕಾಸಿಗೆ ಕೊಡ್ತಾ ಇದ್ದಾರೆ. ಕಡಿಮೆ ಎಲ್ಲ ಇದೆಲ್ಲ ಲೆಕ್ಕಕ್ಕೆ ಬರಲ್ಲ, 1 ರೂಪಾಯಿ ಸ್ವಲ್ಪ ಜನ ಹಂಗೆ ತಿನ್ಕೊಂಡು ಹೋಗ್ಬಿಡ್ತಾರೆ ಅಂತೆಲ್ಲ ಹೇಳ್ತಿದ್ರು. ಈಗ 6 ಇಡ್ಲಿ 6 ರೂಪಾಯಿ ಕಾಸ್ಟ್. ಚಿಕ್ಕ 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 ಇಡ್ಲಿ ಅಷ್ಟಂಗೆ ಸಾಂಬಾರನ್ನ ತಗೊಂಡು ಟೇಸ್ಟ್ ಮಾಡೋಣ. ಚೆನ್ನಾಗಿದೆ ಮನೆ ಗೈಸ್. ಇದು ಹೋಟೆಲೇ ಅಲ್ಲ, ಒಂದು ಮನೆ. But first breakfast of the day ಆ ಒಂದು ಸ್ಪೈಸಿನೆಸ್ಸು ಸ್ಪಾರ್ಕ್ ಅಂತೂ ಕ್ಲೀನಾಗಿ ಬಾಯಿಗಂಟುತ್ತೆ. ಓವರ್ ತೆಳುವಿರಲ್ಲ, ನಾರ್ಮಲ್ ಸೆಮಿ ಕನ್ಸಿಸ್ಟೆನ್ಸಿ ಸಾಂಬಾರಂತೂ ಇಡ್ಲಿ ಹುಡುಗೆ ಚೆನ್ನಾಗಿದೆ. ಒಂದು ಸರ್ವೀಸು ಆಚೆ ರೇಟೆಲ್ಲ ಹೇಗಿದೆ ಅಂತ ಇವ್ರಿಗೆ ಗೊತ್ತಿದೆಯೋ ಇಲ್ವೋ ಗೊತ್ತಿಲ್ಲ, ಬಟ್ ಈಗಲೂ 1 ರೂಪಾಯಿ ಕೊಡ್ತಾರೆ. ಪ್ರಾಫಿಟ್ ಅಂತ ಮಾತು ತಗೊಳಕ್ಕೆ ಆಗಲ್ಲ ಇಲ್ಲಂತೂ, ಹೇಗೆ ಅಂತ ಗೊತ್ತಿಲ್ಲ. ಈ ಊರಲ್ಲಿರೋರು ಲೋಕಲೈಟ್ಸು ಸುಮಾರು ಜನ ಬರ್ತಾರೆ, ಟೇಸ್ಟ್ ಮಾಡ್ಕೊಂಡು ಹೋಗ್ತಾರೆ. ಅದು ಬಿಟ್ಟರೆ ನಮ್ಮಂಥ ಬ್ಲಾಗರ್ಸು ಇಲ್ಲ ರಿಪೋರ್ಟರ್ಸು ಬೇರೆ ಬೇರೆ ಚಾನಲ್ಗಳಿಂದ ಬರ್ತಾ ಇರ್ತಾರೆ ಅವಾಗವಾಗ. ಅಜ್ಜಿನೇ ಹೇಳ್ತಾ ಇದ್ದು ನಾವು ಡೆಲ್ಲಿಗೆ ಹೋಗಿದ್ದೀವಿ, ಬೆಂಗಳೂರು ಹೋಗಿದ್ದೀವಿ, ಹೈದರಾಬಾದ್ ಹೋಗಿದ್ದೀವಿ, ಸುಮಾರು ಜಾಗಕ್ಕೆ ಕರ್ಕೊಂಡು ಹೋಗ್ತಾ ಇರ್ತಾರೆ ಅವರೇ. ಆ ಟೈಮಲ್ಲಿ ಮಾತ್ರ ನಾವು ರಜೆ ಹಾಕ್ತೀವಿ, ಅದು ಬಿಟ್ಟರೆ ಪ್ರತಿ ದಿವಸನೂ ಇರುತ್ತೆ. 5 ಗಂಟೆಗೆ ಅಡುಗೆ ಮಾಡೋಕೆ ರೆಡಿ ಮಾಡಿಬಿಡ್ತಾರೆ. 7 ಗಂಟೆಗೆ ಶುರು ಆದರೆ 11 ಗಂಟೆ ತನಕ ಕ್ಲೋಸು ಅಷ್ಟೇ. ಟೇಸ್ಟ್ ಮಾಡೋಕ್ಕೋಸ್ಕರ ಬರ್ತಿರೋ ಇಲ್ವೋ ಗೊತ್ತಿಲ್ಲ, ಇವರು ನೋಡೋಕ್ಕೋಸ್ಕರ ಆದರೂ ಬನ್ನಿ ಗೈಸ. 87 ವಯಸ್ಸು ಗ್ರೇಟ್ ಅಂತಲೇ ಹೇಳ್ಬಿಡ್ತೀನಿ ನಾನಂತೂ. ವಿತ್ ಚಟ್ನಿ. ಆಹಾ, ಸಾಂಬಾರಿನ ಚಟ್ನಿ ತುಂಬಾ ತುಂಬ ಚೆನ್ನಾಗಿದೆ. ಕಾಯಿ, ಒಣಮೆಣ್ಸಿನ್ಕಾಯಿ ಎಲ್ಲನೂ ಹಾಕಿ ಮಾಡಿರುವಂಥ ಒಂದು ಚಟ್ನಿ. ಆಹಾ, ಸ್ಪೈಸಿ ಇದೆ. ಫಸ್ಟು ಬೇರೆ ಕಡೆ ಇದ್ದರು, ಇಲ್ಲಿಂದನೇ ಇದೆ ಮಹೇಂದ್ರ ಫೌಂಡೇಶನ್ಸ್ ಅಂತ. ಸೊ ಅವರು ಕನ್ಸ್ಟ್ರಕ್ಟ್ ಮಾಡಿ ಕೊಟ್ಟಿರುವಂಥ ಒಂದು ಜಾಗ ಸಾಕು, ಆರಾಮಾಗಿ ಇವರು ಇರ್ತಾರೆ, ಅವ್ರ ಕೆಲಸ ಅವರೇ ಮಾಡ್ಕೋತಾರೆ. ಒಂಥರ ಸೂಪರ್ ಅಂತಲೇ ಹೇಳ್ತೀನಿ. ಕೊಯಂಬತ್ತೂರು ಬಂದರೆ ಪ್ರತಿಯೊಬ್ಬರು ವಿಸಿಟ್ ಮಾಡಿ. ಇಲ್ಲಿಂದ ಇಶಾ ಫೌಂಡೇಶನ್ ಒಂದು 15-16 ಕಿಲೋಮೀಟ್ರು. ಸೊ ಬೆಳಗ್ಗೆ ಟ್ರಾವೆಲ್ ಮಾಡೋರು ಬಂದ್ಬಿಟ್ಟು ಇವರು ನೋಡಿಕೊಂಡು ಇವ್ರ ಹತ್ರ ಸಿಗುವಂಥ ಇಡ್ಲಿನ ಟೇಸ್ಟ್ ಮಾಡಿ. ತುಂಬಾ ತುಂಬ ಚೆನ್ನಾಗಿರುತ್ತೆ. ಇಂಟರ್ನಲ್ಲಿ ಖುಷಿ ಇರುತ್ತೆ ನಿಮಗೆ. ಆಚೆ ನೋಡಬೇಕಾದ್ರೂ ಫುಲ್ ಆ್ಯಂಡ್ ಫುಲ್ಲು ಬೆಟ್ಟ, ಸೆಂಟ್ರಲ್ಲಿ ಈ ಥರ ಒಂದು ಜಾಗ, ಈ ಥರ ಜಾಗದಲ್ಲಿ ತಿಂಡಿ, ಕ್ರೇಜಿ ಕಾಂಬಿನೇಷನ್ ಅಂತಲೇ ಹೇಳ್ಬಿಡ್ತೀನಿ. ಜಾಗದ ಅಡ್ರೆಸ್ಸು ಪ್ರೈಸಿಂಗ್ ಡಿಸ್ಕ್ರಿಪ್ಷನ್ ಕೊಟ್ಟಿದ್ದೀನಿ, ಚೆಕ್ಔಟ್ ಮಾಡಿ ಗೈಸ್. ಗೂಗಲಲ್ಲಿ 1 ರೂಪಾಯಿ 1 ರುಪಿ ಇಡ್ಲಿ ಶಾಪ್ ಅಂತ ಹಾಕಿದ್ರೆ ಈ ಜಾಗದ ಅಡ್ರೆಸ್ ಬರುತ್ತೆ. ಸೊ ಬನ್ನಿ, ಟೇಸ್ಟ್ ಮಾಡಿ. ಒಂದು ಸಪೋರ್ಟ್ ಅನ್ನೋದಕ್ಕಿಂತ ಒಂದು ಟೇಸ್ಟ್ ಮಾಡಿ, ಬಂದಾಗ ನಿಮಗೆ ಫೀಲ್ ಆಗುತ್ತೆ ಅಂತ ಹೇಳ್ತೀನಿ. ಓಕೆ ಅಮ್ಮ, உங்கள் பேர்
கமலாத்தா.
என்னது?
கமலாத்தா.
கமலா.
கமலாத்தா.
கமலாத்தா. 1 ரூபாய் இட்லி.
ஆமாம், இப்போ 3 ரூபாய் தான்.
இப்போவும் 1 ரூபாய் தானா? எவ்வளோ வயசு உங்களுக்கு?
87.
87. இன்னும் பண்ணிட்டு தான் இருக்கீங்க வேலை?
ஆமாம், இன்னும் பண்ணிகிட்டே இருக்கிறேன்.
என்ன கிடைக்கும் இங்கே?
கிடைச்சா போய் வார வேலை கொடுப்பாங்க.
ஆ,
அரிசி உளுந்து காசு எல்லாம் கொடுப்பாங்க. மாதிரி பெங்களூர் கூட்டிகிட்டு போய் கூட 50,000 கொடுத்தாங்க.
ஆமாவா? சரி சரி.
பெங்களூர் கூட்டிகிட்டு போய் 50,000 கொடுத்தாங்க.
ஆஹா, இங்கே என்னென்ன பண்ணிட்டு இருக்கீங்க?
இங்கே இன்னும் இட்லி சுடுவேன், சட்னி சாம்பார்.
அவ்வளோதான். எவ்வளோ நேரம்?
11 மணி வரைக்கும்.
11 மணி வரைக்கும் பண்ணுவீங்களா?
7 மணிலேருந்து 11 மணி வரைக்கும்.
ஆஹா, இந்த வயசுலையும் பண்ணிட்டு இருக்கீங்க இன்னும்?
பண்ணிகிட்டே தான் இருக்கிறேன்.
எப்போ ஸ்டார்ட் பண்ணீங்க?
அதுதான் 50 வருஷமாச்சு.
50 வருஷம் ஆச்சு. அப்போ எவ்வளோ இருந்துச்சு ஒரு இட்லி?
50 பைசா.
ஓ, 50 பைசா. இப்போ வெறும் 1 ரூபா தான் பண்ணிட்டு இருக்கீங்க.
1 ரூபா. ஆமாம்.
ஆஹா, காசு வருமா இதில்?
வரும். வராட்டி என்ன எல்லாம் கொண்டு வந்து கொடுப்பாங்க.
கொடுப்பாங்களா?
யாரோ வாரமே அரிசி உளுந்து எல்லாம் யாரோ ஏழை சிட்டு கொடுக்க சொல்லி கொடுப்பாங்க.
ஆ ஆ ஆ ஆ ஆ. ஸோ நீங்களே சமைக்கிறதா?
நானே தான்.
இப்போ அப்பத்துலேருந்து இப்போ வரைக்கும் நீங்கள் மட்டும்தான்?
நானே தான் எடுத்துட்டேன்.
ஓகே ஓகே. கூட யாரும் இல்லை, நீங்கள் மட்டும்தான் இருக்கீங்களா?
அது
சரி சரி. இட்லி கூட என்னென்ன கொடுப்பீங்க?
ஒன்றுமில்லை, வெறும் இட்லி, சட்னி, சாம்பார்.
சட்னி சாம்பார். ஆஹா. எப்போ இதெல்லாம் காத்தாலேயே செஞ்சிருவீங்களா?
ஆமாம், 5 மணிக்கு செய்வேன்.
5 மணிக்கு எழுந்துச்சி சமைச்சிருவீங்க 11 மணி வரைக்கும்.
ம்.
லீவு கீவு எதுவும் இல்லையா?
யாரோ கூட்டிகிட்டு போயிட்டா லீவ் இல்லை. காளாஸ்தி எங்கெங்கேயோ பெங்களூர் கூட்டிகிட்டு போனாங்க, பெங்களூர் கூட்டிகிட்டு போனாங்க. முந்தானை ஞாயிற்றுக்கிழமை ஹைதராபாத் கூட்டிகிட்டு போனாங்க.
அப்போ லீவு இல்லைன்னா சமைச்சிட்டு தான் இருப்பீங்க.
அப்போ லீவு. ஆமாம், சரி.
சரிம்மா. ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಲೈಕ್ ಶೇರ್ ಕೊಂಡು ಮಾಡಿ ಗೈಸ್. ನೋಡ್ತಾರೆ KFC, ಇದು Kannada food channel ಗುರು. ಟಾಟಾ ಬಾಬಾಯ್. வரோம் சரியா? ಬಂದಾಗ 1 ರೂಪಾಯಿ, 6 ರೂಪಾಯಿ, 10 ರೂಪಾಯಿ ಅಷ್ಟೇ ಕೊಡೋದಂತ ಅಲ್ಲ, ನಿಮ್ಗೇನು ಅನ್ಸುತ್ತೋ ಅದನ್ನು ಕೊಡ್ರಿ. ಇದನ್ನು ತೋರ್ಸೋದು ಏನೇ ಕಾರಣ ಅಂದರೆ ಬರೋರು ಕೊಡಲಿ ಅಂತ ಒಂದು ಸಪೋರ್ಟ್ ಸಿಕ್ಕಂಗಾಗುತ್ತೆ ಅವರಿಗಂತೂ. Okay done. ಖಾರ ಖಾರ ಗುರು, ಸಿಗಾಪಟ್ಟೆ ಖಾರ. ಒಂದು ಒಳ್ಳೆ ಜಾಗ, ಬನ್ನಿ ಟೇಸ್ಟ್ ಮಾಡಿ, ತುಂಬ ಇಷ್ಟಪಡ್ತೀರಾ. ಟಾಟಾ ಬಾಯ್.